Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಮೊಘಲ್ನ ರಾಜನಾಗಿದ್ದ ಶಹಜಹಾನ್ ಒಮ್ಮೆ ರಾಜ ಟಿವಿಯೊಂದಿಗೆ ಸಮುದ್ರದ ಬದಿಯಲ್ಲಿ ವಿಹಾರ ಮಾಡುತ್ತಿದ್ದನು. ಅಲ್ಲಿ ಸಮುದ್ರದ ತೀರದಲ್ಲಿ ಒಬ್ಬ ಫಕೀರ ಕುಳಿತಿದ್ದ. ಕುದುರೆಯಲ್ಲಿ ಸವಾರಿ ಮಾಡುತ್ತಿದ್ದ ಶಹಜಹಾನ್ ಆ ಫಕೀರನೊಂದಿಗೆ ಕೇಳಿದ, ನೀನು ಹೇಗಿದ್ದೀಯಾ? ನಿನ್ನ ಜೀವನ ಹೇಗೆ ನಡೆಯುತ್ತಿದೆ? ಆಗ ಫಕೀರ ಉತ್ತರಿಸಿದ, ನನ್ನ ಜೀವನ ಕೆಲವೊಮ್ಮೆ ನಿಮ್ಮ ಹಾಗೆ ಹಾಗೂ ಕೆಲವೊಮ್ಮೆ ನಿಮಗಿಂತ ಉತ್ತಮವಾಗಿರುತ್ತದೆ. ಆತನ ಉತ್ತರದಿಂದ ರಾಜನಿಗೆ ಆಶ್ಚರ್ಯವಾಯಿತು. ರಾಜ ಮನದಲ್ಲೇ ನೆನೆಸಿದ, ಈ ಫಕೀರನಿಗೆ ನಾನು ಯಾರೆಂದು ಬಹುಶಃ ತಿಳಿದಿಲ್ಲ. ನಗರದ ವೈಭವದ ಜೀವನ, ಅರಮನೆಯ ಐಷಾರಾಮದ ಬದುಕಿನ ಬಗ್ಗೆ ಈತನಿಗೇನು ಗೊತ್ತು? ಶಹಜಹಾನ್ ಕೇಳಿದ, ನಾನು ಯಾರೆಂದು ನಿನಗೆ ತಿಳಿದಿದೆಯೇ? ಫಕೀರ ಉತ್ತರಿಸಿದ, ನಿಮ್ಮ ಪರಿಚಯ ಯಾರಿಗೆ ಇಲ್ಲ? ತಾವು ಈ ಸಾಮ್ರಾಜ್ಯದ ಮಹಾರಾಜ ಶಹಜಹಾನ್ ಆಗಿದ್ದೀರಿ. ಶಹಜಹಾನ್ ಕುತೂಹಲದಿಂದ ಕೇಳಿದ, ಹಾಗಾದರೆ ನೀನು ಯಾಕೆ ನಿನ್ನ ಜೀವನ ಕೆಲವೊಮ್ಮೆ ನನ್ನ ಹಾಗೆ ಉತ್ತರಿಸಿದೆ, ಕೆಲವೊಮ್ಮೆ ನನಗಿಂತ ಉತ್ತಮವಾಗಿರುತ್ತದೆ ಎಂದು ಹೇಳಿದೆ? ಫಕೀರ ಉತ್ತರಿಸಿದ, ಮಹಾರಾಜರೇ, ನಾನು ಪ್ರತಿದಿನ ರಾತ್ರಿ ಸಮುದ್ರ ತೀರದ ಈ ಮರಳಿನಲ್ಲಿ ಮಲಗುತ್ತೇನೆ. ನೀವು ರಾತ್ರಿ ಅರಮನೆಯಲ್ಲಿ ಮೆತ್ತನೆಯ ಹಾಸಿಗೆಯಲ್ಲಿ ಮಲಗುತ್ತೀರಿ. ಆದರೆ ನಮಗಿಬ್ಬರಿಗೂ ನಿದ್ರೆ ಹತ್ತಿದ ನಂತರ ನಾವೆಲ್ಲಿದ್ದೇವೆಂದು ತಿಳಿದಿರುವುದಿಲ್ಲ. ಆ ಸಮಯದಲ್ಲಿ ನನ್ನ ಹಾಗೂ ನಿಮ್ಮ ಜೀವನ ಒಂದೇ ಥರದ್ದಾಗಿರುತ್ತದೆ. ಇನ್ನು ಫಜ್ರಿಗಿಂತ ಮುಂಚೆ ನಾನೆದ್ದು ತಹಜ್ಜುದ್ ನಮಾಜ್ ಮಾಡುತ್ತಿರುತ್ತೇನೆ. ನೀವು ಆಗ ಮಲಗಿರುತ್ತೀರಿ. ಆ ಸಮಯದಲ್ಲಿ ನನ್ನ ಜೀವನ ನಿಮಗಿಂತ ಉತ್ತಮವಾಗಿರುತ್ತದೆ. ಮನುಷ್ಯ ಸಂಪತ್ತು ಹಾಗೂ ಅಧಿಕಾರ ದೊರೆತಾಗ ಲೋಕದ ಎಲ್ಲ ಸುಖ ಸಂತೋಷ ತನಗೆ ದೊರೆಯಿತೆಂದು ಭಾವಿಸುತ್ತಾನೆ. ಆದರೆ ನಿಜವಾದ ಸಂತೋಷ, ಮನಃಶಾಂತಿ ಅಲ್ಲಾಹನ ಆರಾಧನೆಯ ಬಾಗಿಲಲ್ಲಿ ಸಿಗುವುದೆಂಬ ಸತ್ಯ ತಿಳಿದಿಲ್ಲ. ತನ್ನ ಜೀವನದಲ್ಲಿ ಅತಿ ಹೆಚ್ಚು ಪರೀಕ್ಷೆಗಳನ್ನು, ಸಂಕಷ್ಟಗಳನ್ನು ಅನುಭವಿಸಿದ್ದ ಹಜ್ರತ್ ಇಮಾಮ್ ಅಬು ಹನೀಫಾ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ಒಂದು ವೇಳೆ ರಾಜರುಗಳಿಗೆ ನಾವೆಷ್ಟು ಸಂತೋಷದಲ್ಲಿದ್ದೇವೆಂದು ತಿಳಿದಿದ್ದರೆ ಅವರು ತಮ್ಮ ಸೈನ್ಯವನ್ನು ಕಳುಹಿಸಿ ನಮ್ಮಿಂದ ಆ ಸಂತೋಷವನ್ನು ಕಸಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಶೈಖುಲ್ ಇಸ್ಲಾಂ ಇಮಾಮ್ ಇಬ್ನು ತೈಮಿಯಾ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ಯಾರು ಶಾಶ್ವತವಾಗಿ ಸಂತೋಷವನ್ನು ಬಯಸುತ್ತಾರೋ ಆತ ಅಲ್ಲಾಹನ ಆರಾಧನೆಯ ಬಾಗಿಲಿನಲ್ಲಿರಲಿ. ಹಾಗಾಗಿ ನಮ್ಮಲ್ಲಿರುವ ಸಂಪತ್ತು, ಅಧಿಕಾರ ಯಾವುದು ಅಲ್ಲಾಹನ ದೃಷ್ಟಿಯಲ್ಲಿ ಯಾವುದೇ ಪ್ರಾಮುಖ್ಯತೆ ಇರುವುದಿಲ್ಲ. ಯಾರು ಆ ಸಂಪತ್ತು ಅಧಿಕಾರವನ್ನು ಅಲ್ಲಾಹನ ಮಾರ್ಗದಲ್ಲಿ ವಹಿಸುತ್ತಾರೋ, ಯಾರು ಅಲ್ಲಾಹನಿಗೆ ತಮ್ಮ ಆರಾಧನೆಯಿಂದ ಹತ್ತಿರವಾಗುತ್ತಾರೋ ಅವರೇ ವಿಜಯ ಹೊಂದುವವರು.